ಕಠಿಣ ಮನೋಭಾವವು ನಮ್ಮ ನಿಜವಾದ ಭಾವನೆಗಳನ್ನು ಮರೆಮಾಡಬಹುದೇ? ಒಬ್ಬ ಮಹಿಳೆಯ ಹೃದಯಸ್ಪರ್ಶಿ ಕಥೆಯನ್ನು ಓದಿ, ಅಲ್ಲಿ ಕಠೋರತೆಯ ಹಿಂದೆ ಅಡಗಿರುವ ಮೃದುವಾದ ಭಾವನೆಗಳು ಬಹಿರಂಗಗೊಳ್ಳುತ್ತವೆ. ಕಡೆಗಣಿಸದ ಸಂಬಂಧ ಮತ್ತು ಪಶ್ಚಾತ್ತಾಪವು ಹೃದಯದ ಬದಲಾವಣೆಯನ್ನು ಹೇಗೆ ಒತ್ತಾಯಿಸುತ್ತದೆ ಎಂಬುದನ್ನು ತಿಳಿಯಿರಿ. ಜನರು ಯಾವಾಗಲೂ ನನಗೆ ಭಯಪಡುತ್ತಾರೆ. ನನ್ನ ಸ್ವಭಾವದಲ್ಲಿ ಹೇಳಲಾಗದ ಕಠೋರತೆ ಇದೆ. ಅದು ಬಹುಶಃ ನನ್ನ ಅಭ್ಯಾಸವಾಗಿದೆ. ನನಗೆ ಕೆಲವೇ ಕೆಲವು ಸ್ನೇಹಿತರಿದ್ದಾರೆ ಮತ್ತು ಅವರು ನನ್ನೊಂದಿಗೆ ಮಾತನಾಡುವಾಗಲೂ ಅವರು ಪ್ರತಿ ಮಾತನ್ನು ಅಳೆಯುತ್ತಾರೆ. ಈ ಅಭ್ಯಾಸ ನನಗೆ ಬಾಲ್ಯದಿಂದಲೂ ಇದೆ. ಈ ಪ್ರವೃತ್ತಿ ಶಾಲೆಯಲ್ಲಿ, ನಂತರ ಕಾಲೇಜಿನಲ್ಲಿ ಮತ್ತು ಈಗ ಕಚೇರಿಯಲ್ಲಿಯೂ ಮುಂದುವರಿಯುತ್ತದೆ. ಯಾವ ಹುಡುಗನಿಗೂ ನನ್ನೊಂದಿಗೆ ಮಾತನಾಡುವ ಧೈರ್ಯ ಇರಲಿಲ್ಲ. ಕಚೇರಿಯಲ್ಲಿ ಪರಿಸ್ಥಿತಿ ಇನ್ನೂ ಭಿನ್ನವಾಗಿದೆ. ಇಲ್ಲಿ ಜನರು ನನ್ನನ್ನು ಮುಖವನ್ನು ಗಂಟು ಹಾಕಿಕೊಂಡವಳು ಎಂದು ಕರೆಯುತ್ತಾರೆ. ಅವರು ಇದನ್ನು ನನ್ನ ಬೆನ್ನಿನ ಹಿಂದೆ ಹೇಳುತ್ತಾರೆ ಎಂದು ನನಗೆ ತಿಳಿದಿದೆ, ಆದರೆ ನಾನು ಅದನ್ನು ಎಂದಿಗೂ ಹೃದಯಕ್ಕೆ ತೆಗೆದುಕೊಳ್ಳಲಿಲ್ಲ. ನಾನು ಯೋಚಿಸಿದೆ, ಸರಿ, ನಿಮ್ಮ ಸ್ವಂತ ವ್ಯವಹಾರವನ್ನು ನೋಡಿಕೊಳ್ಳಿ, ಇದು ಸರಿ. ಆದರೆ ಕಚೇರಿಯಲ್ಲಿ ಒಬ್ಬ ವ್ಯಕ್ತಿ ನನ್ನನ್ನು ಇಷ್ಟಪಟ್ಟಿದ್ದ. ನಾನು ಅವನ ಕಣ್ಣುಗಳನ್ನು ಅನುಭವಿಸುತ್ತಿದ್ದೆ, ಆದರೆ ಅವರಿಗೂ ಏನನ್ನೂ ಹೇಳಲು ಮುಂದಾಗಲಿಲ್ಲ. ಆಗಲೇ ಆಫೀಸ್ ಗದ್ದಲದಿಂದ ಅವನು ನನ್ನನ್ನು ಇಷ್ಟಪಡುತ್ತಾನೆ ಎಂದು ತಿಳಿದು ಬಂದಿದ್ದು. ಆದರೆ ನಾನು ಯಾವಾಗಲೂ ಅವನನ್ನು ನಿರ್ಲಕ್ಷಿಸುತ್ತಿದ್ದೆ. ಬಹುಶಃ ಯಾರಾದರೂ ನನ್ನ ಹತ್ತಿರ ಬರಬಹುದು ಎಂದು ಹೇಗೆ ತೋರಿಸಬೇಕೆಂದು ನನಗೆ ತಿಳಿದಿರಲಿಲ್ಲ. ನಂತರ ಒಂದು ದಿನ ಅವನು ನನ್ನ ಹಿಂಜರಿಕೆಯನ್ನು ಮುರಿಯಲು ಪ್ರಯತ್ನಿಸಿದನು. ಬಹುಶಃ ಆ ದಿನ ಅವನೊಳಗಿದ್ದ ಮನುಷ್ಯ ಎಚ್ಚರಗೊಂಡ. ಆ ದಿನ ನಾನು ಆಫೀಸ್ ಕಾರಿಡಾರ್ನಲ್ಲಿ ಒಬ್ಬಳೇ ಇದ್ದೆ. ಅವನು ಇದ್ದಕ್ಕಿದ್ದಂತೆ ನನ್ನ ಮುಂದೆ ಬಂದು ನಿಂತನು. ನಾನು ಅವನನ್ನು ನೋಡಿ ನನ್ನ ಅದೇ ನಿಷ್ಠುರವಾಗಿ ಹೇಳಿದೆ, "ಏನದು ಹೇಳು." ಅವರು ಸ್ವಲ್ಪ ಉದ್ವೇಗಗೊಂಡರು. ಅವರು ಅವಸರದಿಂದ ಹೇಳಿದರು, "ಇಲ್ಲ ಇಲ್ಲ, ಏನೂ ಇಲ್ಲ. ಸ್ವಲ್ಪ ಕೆಲಸವಿತ್ತು. ಮರೆತಿದ್ದೇನೆ." ನಾನು ಅವನತ್ತ ಕಣ್ಣು ಹಾಯಿಸಿ, ಹಾಗೆಲ್ಲ ಹೇಳುವ ಮುನ್ನ 10 ಸಲ ಯೋಚಿಸಿ, ಅರ್ಥವಾಯಿತೇ? ಅವನು ಅಸಹಾಯಕನಾಗಿ ಅಲ್ಲಿಂದ ಹೊರಟುಹೋದ. ಅದರ ನಂತರ ಅವನು ದೂರದಿಂದ ನನ್ನನ್ನು ನೋಡುವುದನ್ನು ನಿಲ್ಲಿಸಿದ. ನಾನು ಬಡವನ ಧೈರ್ಯವನ್ನು ಮುರಿದೆ, ಆದರೆ ನಾನೇಕೆ ಹೀಗೆ ಎಂದು ಯೋಚಿಸಿದ್ದು ಇದೇ ಮೊದಲಲ್ಲ. ಪ್ರತಿ ಬಾರಿಯೂ ಟಿವಿ ನನ್ನ ಮೊದಲ ಪ್ರತಿಕ್ರಿಯೆ ಏಕೆ? ನಾನು ಎಲ್ಲರಿಂದ ದೂರವಿರಲು ಏಕೆ ಪ್ರಯತ್ನಿಸುತ್ತೇನೆ? ಈಗ ಆ ದಿನವನ್ನು ನೆನೆಸಿದಾಗ ನನ್ನ ಮೇಲೆಯೇ ಕೋಪ ಬರುತ್ತದೆ. ನಾನು ಯಾಕೆ ಅವನಿಗೆ ಈ ರೀತಿ ಭಾವಿಸಿದೆ? ನನ್ನ ಕಟ್ಟುನಿಟ್ಟು ಅವನನ್ನು ಏಕೆ ದೂರ ತಳ್ಳಿತು?
ನಿಜ ಹೇಳಬೇಕೆಂದರೆ ಈಗ ನಾನು ಅವನ ಕಣ್ಣುಗಳಿಗಾಗಿ ಕಾಯುತ್ತಿದ್ದೇನೆ. ಆದರೆ ಈಗ ನಾನೇನು ಮನುಷ್ಯನಲ್ಲ, ಬೇರೇನೋ ಎಂಬಂತೆ ದೂರ ದೂರ ಬದುಕುತ್ತಾನೆ. ಬಹುಶಃ ನಾನು ತಪ್ಪಾಗಿದ್ದೇನೆ. ನನ್ನ ಈ ಕಟ್ಟುನಿಟ್ಟು ಈಗ ನನಗೆ ಹೊರೆಯಂತೆ ಅನಿಸತೊಡಗಿದೆ. ನನ್ನ ಹೃದಯದಲ್ಲಿ ಒಂದು ಪ್ರಶ್ನೆ ಉದ್ಭವಿಸುತ್ತದೆ. ನಾನು ನಿಜವಾಗಿಯೂ ತುಂಬ ಅತೃಪ್ತಿ ಹೊಂದಿದ್ದೇನೆಯೇ ಅಥವಾ ನಾನು ನನ್ನ ಗೋಡೆಯೊಳಗೆ ಬಂದಿಯಾಗಿದ್ದೇನೆಯೇ? ಈಗ ನಾನು ಯೋಚಿಸುತ್ತೇನೆ, ಆ ದಿನ ನಾನು ಅವನ ಮಾತನ್ನು ಸ್ವಲ್ಪ ಹೆಚ್ಚು ಕೇಳುತ್ತಿದ್ದರೆ ಬಹುಶಃ ನಾನು ಬೇರೆ ಏನಾದರೂ ಹೇಳಲು ಧೈರ್ಯ ಮಾಡಿರಬಹುದು. ಈಗ ನನ್ನ ಮೂರ್ಖತನದ ಬಗ್ಗೆ ನನಗೆ ಕೋಪವಿದೆ. ಆದರೆ ಬಹುಶಃ ಅದು ತುಂಬ ತಡವಾಗಿರಬಹುದು. ಕಚೇರಿಯಲ್ಲಿ ಅವರು ಅಲ್ಲಿ ಇಲ್ಲಿ ಮಾತನಾಡುವುದನ್ನು ಅಥವಾ ಇತರರಂತೆ ಸಮಯ ಕಳೆಯುವುದನ್ನು ನಾನು ನೋಡಿಲ್ಲ. ಲೋಕದ ಕಾಳಜಿಯೇ ಇಲ್ಲದವರಂತೆ ಸದಾ ತಮ್ಮ ಕೆಲಸದಲ್ಲಿ ಮಗ್ನರಾಗಿದ್ದರು. ಈ ವಿಷಯ ಹಿಂದೆಂದೂ ನನ್ನನ್ನು ಕಾಡಲಿಲ್ಲ, ಏಕೆಂದರೆ ಅದು ನನ್ನ ಅಭ್ಯಾಸವಾಗಿತ್ತು. ನಾನು ಕೂಡ ಕೆಲವು ಹುಡುಗಿಯರೊಂದಿಗೆ ಕೆಲಸದ ಬಗ್ಗೆ ಮಾತನಾಡುತ್ತಿದ್ದೆ ಮತ್ತು ಉಳಿದವರೆಲ್ಲರೂ ನನ್ನಿಂದ ದೂರವಿದ್ದರು. ಆದರೆ ಈಗ ಅದರ ಬಗ್ಗೆ ಯೋಚಿಸಿದಾಗ ನನ್ನ ಹೃದಯದಲ್ಲಿ ವಿಚಿತ್ರವಾದ ಅಶಾಂತಿ ಉಂಟಾಗುತ್ತದೆ. ಯಾರಾದರೂ ಅವನ ಬಗ್ಗೆ ಮಾತನಾಡಬೇಕೆಂದು ನಾನು ಬಯಸುತ್ತೇನೆ. ಅವನು ಆ ದಿನದ ನಂತರ ಅವನು ಏನು ಯೋಚಿಸಿದನು, ಅವನಿಗೆ ಏನೆನ್ನಿಸಿತು ಎಂದು ಯಾರಾದರೂ ಹೇಳಬೇಕು. ಅವನು ನನ್ನ ಕಠಿಣ ಸ್ವರವನ್ನು ಹೃದಯಕ್ಕೆ ತೆಗೆದುಕೊಂಡನೇ ಅಥವಾ ನನ್ನನ್ನು ಸಂಪೂರ್ಣವಾಗಿ ನಿರ್ಲಕ್ಷಿಸುವುದು ಉತ್ತಮ ಎಂದು ಅವರು ಭಾವಿಸಿದ್ದಾರೆಯೇ? ಈಗ ನನಗೂ ಒಳಗಿನಿಂದ ಆ ವ್ಯಕ್ತಿ ಹೇಗಿದ್ದಾನೆ ಎಂದು ತಿಳಿದುಕೊಳ್ಳುವ ಕಾತುರ. ಅವನು ನಿಜವಾಗಿಯೂ ನಾನು ಯೋಚಿಸುವಷ್ಟು ಒಳ್ಳೆಯ ವ್ಯಕ್ತಿಯೇ? ನಾನು ಅವನ ಬಗ್ಗೆ ಎಂದಿಗೂ ಯೋಚಿಸಲಿಲ್ಲ. ಆದರೆ ಈಗ ನಾನು ಅವನನ್ನು ಪ್ರತಿ ಬಾರಿ ಕಳೆದುಕೊಳ್ಳುತ್ತೇನೆ. ಅವನು ಯಾವ ರೀತಿಯ ವ್ಯಕ್ತಿ ಎಂದು ಯಾರಾದರೂ ಹೇಳಬೇಕೆಂದು ನಾನು ಬಯಸುತ್ತೇನೆ.
ಅವನ ಶಾಂತ ನೋಟ ಮತ್ತು ಹಿಂಜರಿಕೆಯ ಮುಖವನ್ನು ನಾನು ನೆನಪಿಸಿಕೊಂಡಾಗ ನಾನು ಅಮೂಲ್ಯವಾದ ಸಂಬಂಧವನ್ನು ಕಳೆದುಕೊಂಡೆ ಎಂದು ನನಗೆ ಅನಿಸುತ್ತದೆ. ಆ ದಿನ ನನ್ನ ಧ್ವನಿ ಸ್ವಲ್ಪ ಮೆತ್ತಗಿದ್ದರೆ, ಅವನ ಮಾತನ್ನು ಕೇಳಲು ಪ್ರಯತ್ನಿಸಿದ್ದರೆ, ಈಗ ಅವನು ನನ್ನನ್ನು ಒಮ್ಮೆ ನೋಡಿದಂತೆಯೇ ನೋಡುತ್ತಿದ್ದಾನೆಯೇ ಎಂದು ಯೋಚಿಸುತ್ತಾ ನನ್ನ ಹೃದಯ ಭಾರವಾಗುತ್ತದೆ. ನನ್ನ ಈ ಕೋಪದ ವರ್ತನೆಯಿಂದ ನನಗೆ ಬೇಸರವಾಗಿದೆ. ಆದರೆ ಈ ಚಿತ್ರ ನನ್ನದೇ ಆದಷ್ಟು ಅದರಿಂದ ಹೊರಬರುವುದು ಅಷ್ಟು ಸುಲಭವಲ್ಲ. ಪ್ರತಿದಿನ ನಾನು ಅವನನ್ನು ನೋಡಿದಾಗ ಅವನ ಮುಖವು ನನ್ನ ಹೃದಯವನ್ನು ಎಳೆಯುತ್ತದೆ. ಈಗ ಅವನು ನನ್ನನ್ನು ತಪ್ಪಿಸುವ ಮೂಲಕ ಹಾದು ಹೋಗುತ್ತಾನೆ. ನಾನು ಅವನನ್ನು ನಿಲ್ಲಿಸಲು ಬಯಸುತ್ತೇನೆ, ಅವನೊಂದಿಗೆ ಮಾತನಾಡುತ್ತೇನೆ. ಆದರೆ ಅವಕಾಶ ಬಂದ ತಕ್ಷಣ ನನ್ನ ತುಟಿಗಳು ಮುಚ್ಚಿಹೋಗುತ್ತವೆ. ಒಂದು ದಿನ ನಾನು ಇನ್ನಿಲ್ಲ ಎಂದು ನಿರ್ಧರಿಸಿದೆ. ನಾನು ನನ್ನ ಹೆಮ್ಮೆ ಮತ್ತು ಹಿಂಜರಿಕೆಯನ್ನು ಬಿಟ್ಟುಬಿಡುತ್ತೇನೆ. ನಾನು ಅವನನ್ನು ಆಫೀಸ್ ಕಾರಿಡಾರ್ನಲ್ಲಿ ನೋಡಿದೆ. ಅವರು ಕಡತಗಳಲ್ಲಿ ಮುಳುಗಿದ್ದರು. ನಾನು ನನ್ನ ಹೃದಯ ಬಡಿತವನ್ನು ಶಾಂತಗೊಳಿಸಿದೆ, ಧೈರ್ಯವನ್ನು ಸಂಗ್ರಹಿಸಿದೆ ಮತ್ತು ನಿಧಾನವಾಗಿ ಅವನ ಬಳಿಗೆ ಹೋಗಿ ಮುಗುಳ್ನಕ್ಕು ಹಾಯ್ ಎಂದೆ. ಅವರು ಆಶ್ಚರ್ಯದಿಂದ ನನ್ನತ್ತ ನೋಡತೊಡಗಿದರು. ಕೆಲ ಕ್ಷಣ ಕಾಲ ನಿಂತು ಹೋಯಿತಂತೆ. ಆಗ ಅವನ ತುಟಿಗಳಲ್ಲಿ ಹಗುರವಾದ ನಗು ಕಾಣಿಸಿಕೊಂಡಿತು. ವೀಕ್ಷಕರೇ, ಈ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ಪ್ಲೀಸ್ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ.